ಎರಡು ಲೋಕಸಭೆ ಕ್ಷೇತ್ರಗಳ ಮೇಲೆ ಕಣ್ಣಿಟ್ಟಿದ್ದಾರೆ ಸಿ.ಟಿ.ರವಿ. ಬೆಂಗಳೂರು ಉತ್ತರ ಅಥವಾ Chikkamagaluru ಟಿಕೆಟ್ಗಾಗಿ ಸಿ.ಟಿ.ರವಿ ಅವರಿಂದ ಲಾಬಿ. ಎರಡು ಲೋಕಸಭಾ ಕ್ಷೇತ್ರಗಳ ಮೇಲೆ ಸದ್ಯಕ್ಕೆ ಸಿ.ಟಿ.ರವಿ ಅವರ ಕಣ್ಣಿದೆ. ಒಂದು ಬೆಂಗಳೂರು ಉತ್ತರ ಅಥವಾ Chikkamagaluru ಲೋಕಸಭಾ ಕ್ಷೇತ್ರ. ಶೋಭಾ ಅವರಿಗೆ ಬೆಂಗಳೂರು ಉತ್ತರ ಕ್ಷೇತ್ರದ ಟಿಕೆಟ್ ಅನ್ನ ಕೊಡುವ ಸಾಧ್ಯತೆ ಇದೆ. ಆ ಬಗ್ಗೆ ಮಾತುಗಳು ಕೇಳಿ ಬರ್ತಾ ಇದೆ. ಇದರ ಬೆನ್ನಲ್ಲೇ ಮಾಜಿ ಶಾಸಕ ಸಿ.ಟಿ.ರವಿ ಅವರು ದೆಹಲಿಗೆ ಪ್ರಯಾಣವನ್ನ ಬೆಳೆಸಿದ್ದಾರೆ. ವರಿಷ್ಠರ ಭೇಟಿಗೋಸ್ಕರ ದೆಹಲಿಗೆ ತೆರಳಿದ್ದಾರೆ ಮಾಜಿ ಸಚಿವ ಸಿ.ಟಿ.ರವಿ. ಎರಡರಲ್ಲಿ ಒಂದು ಕ್ಷೇತ್ರವನ್ನ ಪಡೆಯೋದಕ್ಕೆ ಸಿ.ಟಿ.ರವಿ ಅವರಿಂದ ಕಸರತ್ತು ದೆಹಲಿ ಮಟ್ಟದಲ್ಲಿ. Chikkamagaluru ಲೋಕಸಭೆ ಟಿಕೆಟ್ ಯಾರಿಗೆ ಅನ್ನೋ ಕುತೂಹಲ ಸದ್ಯಕ್ಕಂತೂ ಮನೆ ಮಾಡಿದೆ. ಈಗಾಗಲೇ ಶೋಭಾ ಕರಂದ್ಲಾಜೆಯವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಉಡುಪಿ Chikkamagaluru ಲೋಕಸಭಾ ಕ್ಷೇತ್ರ Go Back Shobha ಅಭಿಯಾನ ಶುರುವಾಗಿದೆ. ಅವರಿಗೆ ಟಿಕೆಟ್ ಅನ್ನ ಕೊಡಬಾರ್ದು ಅಂತ ಹೇಳಿ ದೊಡ್ಡ ಮಟ್ಟದಲ್ಲೇ ಕೂಗು ಕೇಳಿ ಬರ್ತಾ ಇದೆ. ಈ ನಡುವೆ ಮತ್ತೊಂದು ಮಹತ್ವದ ಬೆಳವಣಿಗೆ ಏನಪ್ಪಾ ಅಂದ್ರೆ, ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಿಂದ ಶೋಭಾ ಕರಂದ್ಲಾಜೆ ಅವರಿಗೆ ಟಿಕೆಟ್ ಸಿಗುವ ಸಾಧ್ಯತೆ ಇದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಮತ್ತೊಂದು ಕಡೆ Chikkamagaluru ಕ್ಷೇತ್ರದಿಂದ ಸಿ.ಟಿ.ರವಿ ಅವರು ಆಕಾಂಕ್ಷಿಯಾಗಿದ್ದಾರೆ. ಹಾಗಾಗಿ ಯಾವಾಗ ಬೆಂಗಳೂರು ಉತ್ತರದಿಂದ ಶೋಭಾ ಅವರಿಗೆ ಟಿಕೆಟ್ ಸಿಗಬಹುದು ಅಂತ ಹೇಳಲಾಯ್ತೋ ಆ ಕ್ಷಣವೇ ತುಂಬಾ ಆಕ್ಟಿವ್ ಆಗಿ ಮಾಜಿ ಸಚಿವ ಸಿ.ಟಿ.ರವಿ ಅವರು ದೆಹಲಿಯತ್ತ ಮುಖ ಮಾಡಿದ್ರು. ದೆಹಲಿಗೆ ಪ್ರಯಾಣವನ್ನ ಬೆಳೆಸಿ ದೆಹಲಿಗೆ ತೆರಳಿ ಅಲ್ಲಿ ದೆಹಲಿ ವರಿಷ್ಠರ ಜೊತೆಗೆ ಮಾತುಕತೆಯನ್ನ ನಡೆಸಿ Chikkamagaluru ಲೋಕಸಭಾ ಕ್ಷೇತ್ರದ ಟಿಕೆಟ್ ಅನ್ನ ಗಿಟ್ಟಿಸಿಕೊಳ್ಳೋದಕ್ಕೆ ಬೇಕಾದಂತಹ ಕಸರತ್ತುಗಳನ್ನ ಮಾಡೋದಕ್ಕೆ ಸಿ.ಟಿ.ರವಿ ಅವರು ಮುಂದಾಗಿದ್ದಾರೆ. ಹಾಗಾಗಿ ಯಾರಿಗೆ Chikkamagaluru ಲೋಕಸಭಾ ಕ್ಷೇತ್ರ ಒಲಿಯುತ್ತೆ, ಇದು ಬಹಳ ಕುತೂಹಲವನ್ನ ಕೆರಳಿಸಿದೆ. ಶೋಭಾ ಕರಂದ್ಲಾಜೆಯವರು ಕೂಡ ಟಿಕೆಟ್ ಆಕಾಂಕ್ಷಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ತುಂಬಾ ಗರಂ ಆಗಿ ರಿಯಾಕ್ಟ್ ಮಾಡಿದ್ರು. ಟಿಕೆಟ್ ಅನ್ನ ಪಡೆಯೋದಕ್ಕೋಸ್ಕರ ಈ ರೀತಿಯೆಲ್ಲ ವಿರೋಧಿ ಬಣವನ್ನ ಸೃಷ್ಟಿಸಬಾರ್ದು, ಟೀಕೆಯನ್ನ ಮಾಡಬಾರ್ದು ಅಂತಲೇ ಟಾಂಗ್ ಕೊಟ್ಟಿದ್ರು.